ಹಂಗ ಗಂಡನ ಸೇವಾ ಮಾಡಿದವ್ರದೇ ಮಾತ್ರ ಜಗತ್ತದೊಳಗೆ ಉಳ್ಕೊಂಡ್ರ.
ಹೌದ್ ಹೌದ್.
ಹಿಂಗ ಅವಕಾಳಿ ಹಂಗ ಮುಕಳಿ ಹೊಳಸ್ಕೊ ತಿರುಗಾಡ್ಯಾವಲ್ಲ ಹೆಂಗಸರು, ಇಂಥವು ಎಲ್ಲಿ ಉಳ್ದೇ ಇಲ್ಲಿ, ಇವ್ರು ಸಮಾಧಿ ಸಹಿತ ಉಳ್ದಿಲ್ಲ.
ಹೌದ್ ಹೌದ್.
ಗೋರಿ ಎಲ್ಲ ಸ್ವಚ್ಛ ಆಗಿಬಿಟ್ಟಾವ.
ಹೌದ್ ಹೌದ್.
ಅದಕ್ಕಾಗಿ ಇಲ್ಲಿ ಏನು ಹೇಳ್ತಾರ?
ಏನ್ ಹೇಳ್ತಾರ್ರಿ?
ಅವನೇ ಅದಾನ ಸೂತ್ರಧಾರಿ, ಹೌದು ಸೂತ್ರಧಾರಿ. ಅವ ನಿಂದೆ ಹಿಮಲ ರಿಂಕಾರಿ, ನೀನು ಹಿಂಕಾರಿ. ಶ್ರೀ ಶಂಕರದ ಶರ್ಗ ಹಾಸಿ ಅನಸಿಕೊಂಡಿ ಸುಧಾಕಾರಿ, ನೀನು ಸುಧಾಕಾರಿ. ಅವ ನಿಂದೆ ವಿಮಲ ಹಿಂಕಾರಿ, ವಿಮಲ ಹಿಂಕಾರಿ. ಹೋ. ನಿರ್ವಿಕಾರ ನಿರ್ಬೈಲಾದ ಚಿಕಾಡಿ ಬಿರ್ದ ಐತಿ ಸಾಂಬನ ಕೀರ್ತಿ. ಹುಡಗಿ ಬಿರ್ದ ಐತಿ ಸಾಂಬನ ಕೀರ್ತಿ. ಇಚ್ಛಾಕ್ರಿಯ ಮಾಯಾ ಅಚ್ಚು ತನ್ನ ಮುಖದಿಂದ ಸ್ವಚ್ಛಿ ನನ್ನ ಸೃತಿ ಕೂಗೈತೆ. ಇದು ಅಲ್ಲದೆ ನಮ್ಮ ಮಸೀಬ್ನಾಳ ಹುಡುಗಿ ಮತ್ತೇನು ಕೇಳತಾಳು?
ಹೌದ್.
ಮತ್ತೇನೇನು ಪ್ರಶ್ನೆ ಮಾಡ್ಯಾಳ ಹೆಣ್ಮಗಳು?
ಏನ್ ಮಾಡ್ಯಾರ್ರಿ? ಗಡಿಗೆದ ಭಾಳ ಹೇಳ್ಯಾರ ಮಾಸ್ತರ್.
ಗಡಿಗಿ.
ಹೌದ್ ಹೌದ್.
ಗಡಿಗೆ ಇದ್ದಾಗೆ ಮಾತ್ರ ಎಲ್ಲ ಸುದ್ದತ್ತ.
ಗಡಿಗೆ ಮಾಡೋರು ಯಾರು ಗೊತ್ತಿಲ್ಲ ಅವ್ರಿಗೆ ಇನ್ನ.
ಗಡಿಗೆ ಮಾಡ್ದ ಬ್ರಹ್ಮ ಕುಂಬಾರ ಅದಾನ ಬಿಡು.
ಹೌದ್ ಹೌದ್.
ಇಂಥವು ಏಸೋ ಗಡಿಗೆಗಳು ಬೆನ್ನ ಹತ್ಯಾವ ನಮ್ಮ ಶ್ರೀಕೃಷ್ಣ ಪರಮಾತ್ಮ ನೋಡ್ರಿ ಇಲ್ಲ?
ಹೌದ್ ಹೌದಲ್ರಿ.
ಅವನ ಮ್ಯಾಗ ಮನಸ್ಸು ಮಾಡಿ ನೀನಾಗೆ ಬಂದಿದ್ದ ತಮ್ಮ ನನ್ನ ಬಲ್ಯಾಕತ್ತ ಹೇಳ್ತಾಳಿಕಿ.
ಹೌದ್ ಹೌದ್.
ಈ 16,000 ಗೋಪ್ಯಾರೆಲ್ಲ ಒಬ್ಬನ ಮ್ಯಾಗ ಮನಸ್ಸು ಮಾಡಿದ್ರತ್ರಿ.
ಹೌದು.
ನರಕಾಸುರ ಇದ್ದ ವೈದ್ಯ ನರಕದ ಕ್ವಾಟ್ಯಾಗ ಹಾಕಿದ್ದ. ಆ ನರಕದ ಕ್ವಾಟೆ ಹಾಕಿದಾಗ ಇವ್ರೆಲ್ಲ ಹೆಣ್ಮಕ್ಳು ಎಲ್ಲಿ ಹೋಗಿದ್ರು?
ಎಲ್ಲಿ ಹೋಗ್ಯಾರ್ರಿ?
ಮತ್ತ ನಮ್ಮ ಕೃಷ್ಣ ಪರಮಾತ್ಮನೇ ಮಾತ್ರ ವಾಮನ ಅವತಾರ ತಾಳಿ ಆ 16,000 ಹೆಂಗಸರಿಗೆಲ್ಲ ಹೊರಗೆ ಮಾಡಿ ಕಡ್ಯಾಕ್ ತಂದ.
ಹೌದ್ ಹೌದ್. ಹೌದ್.
ಕಡ್ಯಾಕ್ ತಂದ ಬಳಕ ಸುಮ್ಮನೆ ಇರ್ಬೇಕಲ್ಲ ಇವು. ಉಪಕಾರ ಮಾಡಿದವ್ರ ಮ್ಯಾಗೆ ಇವು ಮತ್ತೆ ಹೊಳ್ಳಿ ಹೆತ್ತ ಅತ್ತಾರಲ್ಲ, ಹಂಗಾಗ್ಯದಕ್ಕಿನ ಹಣಿ ಬರ.
ಹೌದು. ಹೌದ್ ಹೌದ್.
ಅವು ಏನು ಮಾಡಿಬಿಟ್ಟು ರೀ, ಒಬ್ಬನೇ ಬಂದು ನಮಗೆ ಮಾತ್ರ ಇಷ್ಟು ಮಂದಿಗೆ ಬಿಡಿಸ್ಯಾನಪ್ಪ ಅಂತಂದ್ರ ಮಾಡ್ಕೊಂಡ್ರೆ ನಾವು ಅವ ಒಬ್ಬನಿಗೆ ಮಾಡ್ಕೋಬೇಕಂತ ತಿಳ್ಕೊಂಡು ಓಸು ಮನಸ್ಸು ಮಾಡ್ಯಾವ.
ಹೌದ್.
ನೋಡಿ, ಏಸದಾವ ಗಡಿಗೆಗಳು, 16,000 ಅದಾವ ಇವು ಓಸು ಗಡಿಗೆಗಳು. ಒಮ್ಮೆ ಅವನ ಮ್ಯಾಗ ಮನಸ್ಸು ಮಾಡ್ಯಾವ. ಯಾವ ಗಡಿಗೆ ಚಂದ ಉಳ್ದಾವ ತಂಗಿ ಹೇಳು ನನಗ.
ಹೌದ್ ಹೌದಲ್ರಿ.
ಅವಾಗ ಹೋಗಿ ಅಷ್ಟವಕ್ರ ಋಷಿಗಳಿಗೆ ಮಾತ್ರ ಪಾದಕ್ಕೆ ಬಿದ್ದು ಬೇಡ್ಕೊಂಡು ಇವು ಯಾವ ನಮ್ಮ ನಾರಾಯಣಗೆ ಮಾತ್ರ ನಾವು ಶ್ರೀಹರಿಗೆ ಮಾತ್ರ ಮಾಡ್ಕೋತೀವಪ್ಪ, ಮಾಡ್ಕೊಂಡ್ರ ಜಗತ್ತದೊಳಗ ಮಾಡ್ಕೊಂಡ್ರೆ ಅಂಥವನಿಗೆ ಮಾಡ್ಕೋಬೇಕಂತ ತಿಳ್ಕೊಂಡು ಒಬ್ಬನ ಮ್ಯಾಗೆ ಮಾತ್ರ ಓಸು ಮನಸ್ಸು ಮಾಡಿ ಏನಂದು, ಅವ ಮಾಡ್ಕೊಳ್ಳೋ ಹಂಗೆ ನಮಗೆ ಆಶೀರ್ವಾದ ಕೊಡ್ರಿ ಅಂತ ತಿಳ್ಕೊಂಡು ಹೋಗಿ ಬೇಡ್ಕೊಂಡ ಪಾದಕ್ಕೆ ಬಿದ್ದು.
ಏನಂತಾರ್ರಿ? ಹೌದ್ ಹೌದ್.
ಬೇಡ್ಕೊಂಡ್ರು ಬೇಡ್ಕೊಳ್ಳಕ್ರಿ ಖರೆ. ಆ ಅಷ್ಟವಕ್ರ ಋಷಿಯಪ್ಪ ಅಂತಂದ್ರೆ ಎಂಟು ಶರೀರ ಎಂಟು ಡೊಂಕಿತ್ತ ಒಂದು.
ಹೌದು.
ಅವ ಜಳಕ ಮಾಡ್ತಿದ್ದ ನದ್ಯಾಗ.
ಹೌದು.
ಜಳಕ ಮಾಡುವಂಥ ಟೈಮ್ದಾಗ ಹೋಗಿ ಕಾಲಿಗೆ ಬಿದ್ದು ಬೇಡ್ಕೊಂಡು ಬೇಡ್ಕೊಳ್ಳೋಣ. ಅವ ಏನು ಮಾಡ್ದ? ತಥಾಸ್ತು ಅಂದ ಅವರಿಗೆಲ್ಲ.
ಹೌದ್ ಹೌದ್.
ಶ್ರೀಕೃಷ್ಣ ಪರಮಾತ್ಮ ಎಲ್ಲ ನಿಮಗೆ ಮಾಡ್ಕೋತಾನ ತಿಳ್ಕೊಂಡು ಆಶೀರ್ವಾದ ಮಾಡ್ದ. ಜಳಕ ಮಾಡಿ ಮ್ಯಾಗ ಹೇಳ್ತಿದ್ದ. ಇವು ಕೊಳ್ಳೆ ನಕ್ಬಿಟ್ಟು ಅವನಿಗೆ ನೋಡಿದ ಕೂಡಲೇ.
ಹೌದ್.
ಯಾಕೆ ಅವನ ಶರೀರ ಎಂಟು ಡೊಂಕಿತ್ತಲ್ಲ, ಕೊಳ್ಳೆ ನಕ್ಬಿಟ್ಟು. ಅವಾಗ ಅಷ್ಟವಕ್ರ ಋಷಿ ಹೇಳ್ತಾನೆ ಏನಂತ?
ಏನ್ ಹೇಳ್ತಾರ್ರಿ?
ಹೆಣ್ಮಕ್ಳ ಬುದ್ಧಿ ಮೊಳಕಾಲ ತೆಳಗತ್ತೇಳಿ ಆ ಅಷ್ಟವಕ್ರ ಋಷಿನೇ ಅಂದಾನ.
ಹೌದ್ ಹೌದ್.
ಅಂಥವ್ ಇಟ್ಟಾನ ತಂಗಿ ಇದು ಶಬ್ದ.
ಹೌದ್.
ಇದು ನಮ್ಮಂಥವ್ರು ಅಂದಿದ್ದಲ್ಲ. ಶ್ರೀಕೃಷ್ಣ ಪರಮಾತ್ಮ ಎಲ್ಲ ಮಾಡ್ಕೋತಾನ ಖರೆ ಅದ. ಅವಾಗ ಹೇಳ್ತಾನ ಮುಂದವ, ಏ ನಿಮಗೆಲ್ಲ ಶ್ರೀಕೃಷ್ಣ ಪರಮಾತ್ಮ ಮಾಡ್ಕೋತಾನ.
ಹೌದ್ ಹೌದ್.
ಮುಂದೆ ತುಂಗಿ ಪರ್ವತದ ಮ್ಯಾಗ ಕೃಷ್ಣ ಪರಮಾತ್ಮನ ಸಮಾಧಿ ಆಗ್ತದ. ಅವಾಗ ಅರ್ಜುನ ಮಾತ್ರ ರಥದೊಳಗೆ ತಗೊಂಡು ಹೋಗುವಂತ ಟೈಮ್ದೊಳಗ ನೀವೆಲ್ಲ ಬ್ಯಾಡ್ರ ಪಾಲಾರ ತಿಳ್ಕೊಂಡು ಶಾಪ ಕೊಟ್ಟಾನ ಯಾರು?
ಹೌದ್ ಹೌದ್.
ಅಷ್ಟವಕ್ರ ಮಹರ್ಷಿ. ಅದಕ್ಕೆ ಅವು ಏನು ಮಾಡಿದ್ವು, ಆ ಅರ್ಜುನ ಮಾತ್ರ ರಥದೊಳಗೆ ತೊಗೊಂಡು ಹೋಗುವಂಥ ಟೈಮ್ದೊಳಗೆ ಆ 16,000 ಹೆಂಗಸರಿಗೆಲ್ಲ ಕಪಾಳ ಕಪಾಳ ಹೊಡೆದಕ್ಕೆ ಕರ್ಕೊಂಡು ಹೋಗ್ಯಾರ. ಯಾರು? ಬ್ಯಾಡ್ರು.
ಹೌದ್ ಹೌದ್.
ಇಂತಿಂಥವೆಲ್ಲ ಕತೆ ಆಗ್ಯಾವ ತಂಗಿ.
ಹೌದ್.
ಅದಕ್ಕೆ ನೀ ಏನದ ಈ ಮಾತಿನ ಮ್ಯಾಗ ಮಾತ್ರ ನಾನೇ ಹೆಚ್ಚ ನಾನೇ ಹೆಚ್ಚತ್ತೆ ಬಡದಾಡಬೇಡ.
ಹೌದ್.
ಸದಾ ಮಾತ್ರ ಎಂತಿಂಥ ಹೆಣ್ಮಕ್ಳೆಲ್ಲ ಅವನ ಪಾದದ ಮ್ಯಾಗ ದುಡಿದು ಹೋಗ್ಯಾರ.
ಹೌದ್.
ಅವನ ಬಲ್ಯಕ್ಕೆ ಸಣ್ಣಾಗಿ ದುಡಿದು ಅವನ ಕಡೆಯಿಂದ ಆಶೀರ್ವಾದ ತಗೊಂಡು ಜಗತ್ತದೊಳಗೆ ಎಲ್ಲಿ ಬೇಕಾದಲ್ಲಿ ಮಾತ್ರ ಜೈಬೇರಿ ಪಡ್ದಾರ.
ಹೌದ್ ಹೌದ್.
ನಿನ್ನಂಗೆ ಎಲ್ಲಾರ ಆಡ್ತಾರ ವಾದ ಮಾಡೋಕು ಎಲ್ಲಾರ ಜಾತ್ರೆ ಮಾಡ್ಲಕತ್ತಾರ ಜಗತ್ತದೊಳಗೆ?
ಏ, ಅಲ್ಲೇನ್ ಮಾಡ್ತಾರ್ರಿ?
ಮಾಡಂಗಿಲ್ಲ.
ಹೌದ್ ಹೌದ್.
ಗಂಡನ ಆಜ್ಞೆದೊಳಗೆ ಇದ್ದಂಥವ್ರದೇ ಮಾತ್ರ ಜಾತ್ರೆ ಮಾಡ್ಕೊಳಕತ್ತಾರ. ಈಗ ಮಲ್ಲಯ್ಯನ ಜಾತ್ರೆ ನಡೆಸಿರಿ.
ಹೌದ್.
ಅಕ್ಕ ಮಹಾದೇವಿ ಆ ಮಲ್ಲಯ್ಯನೇ ನನ್ನ ಗಂಡ ತಿಳ್ಕೊಂಡು ಮಲ್ಲಯ್ಯನ ನಂಬಿ ಮಾತ್ರ ಜಗತ್ತದೊಳಗೆ ಅಕ್ಕ ಮಹಾದೇವಿ ಅನಿಸಿಕೊಂಡ್ಳು.
ಹೌದ್ ಹೌದ್.
ಇದು ಅಲ್ಲೇ ಅನಸೂಯ ಇದ್ದಾಕಿ ಗಂಡನ ಪಾದ ಪೂಜೆ ಮಾಡಿ ಗಂಡನೇ ಮಾತ್ರ ದೇವರು ಅಂತ ಹೇಳಕ್ಕೆ ಆಕಿ ಪೂಜೆ ಮಾಡಿದಳು. ಆಕಿನೂ ಮಾತ್ರ ಜಗತ್ತದೊಳಗೆ ಉಳ್ಕೊಂಡ್ಳು.
ಹೌದ್.
ಹೇಮರೆಡ್ಡಿ ಮಲ್ಲಮ್ಮನ ಗಂಡ ಹುಚ್ಚಿದ್ದ ಭರಮರೆಡ್ಡಿ, ಹುಚ್ಚ ಭರಮರೆಡ್ಡಿ ಹುಚ್ಚ ಭರಮರೆಡ್ಡಿ ಅಂತ ತಿಳ್ಕೊಂಡು ಅವನಿಗೆ ಲೋಕದವರೆಲ್ಲ ಕರಿತಿದ್ರು.
ಹೌದ್ ಹೌದ್.
ಅವನಿಗೆ ಕೂಡ ಮೆಚ್ಚಿ ಬಾಳ್ವೆ ಮಾಡಿ ಆಕಿ ಹೇಮರೆಡ್ಡಿ ಮಲ್ಲಮ್ಮ ಜಗತ್ತದೊಳಗೆ ಉಳ್ಕೊಂಡ್ಳು.
ಹೌದ್.
ಹಂಗ ಗಂಡನ ಸೇವಾ ಮಾಡಿದವ್ರದೇ ಮಾತ್ರ ಜಗತ್ತದೊಳಗೆ ಉಳ್ಕೊಂಡ್ರ.
ಹೌದ್ ಹೌದ್.
ಹಿಂಗ ಅವಕಾಳಿ ಹಂಗ ಮುಕ್ಳಿ ಹೊಳ್ಕೊಸ್ ಹೊಳಸ್ಕೊತ ತಿರ್ಗಾಡ್ಯಾವಲ್ಲ ಹೆಂಗಸರು, ಇಂಥವು ಎಲ್ಲಿ ಉಳ್ದೇ ಇಲ್ಲಿ ಇವ್ರು ಸಮಾಧಿ ಸಹಿತ ಉಳ್ದಿಲ್ಲ.
ಹೌದ್ ಹೌದ್.
ಗೋರಿ ಎಲ್ಲ ಸ್ವಚ್ಛ ಆಗಿಬಿಟ್ಟಾವ.
ಹೌದ್ ಹೌದ್.
ಅದಕ್ಕಾಗಿ ಇಲ್ಲಿ ಏನು ಹೇಳ್ತಾರ?
ಏನ್ ಹೇಳ್ತಾರ್ರಿ?
ನಾರಾಯಣ ಯಾವ ನಮ್ಮ ನಾರಾಯಣ ಕಾಕ ಅವರು ಪಾಟೀಲ್ ಸಾಕಿನ ಹೆಬ್ಬಳೆ ಇವರಾದರೂ ಕೂಡ ತಮ್ಮ ಹೊರದಕರಗಳಿಂದ ಅವರು ಪಟ್ಕದವ್ರು ತಿಳ್ಕೊಂಡ್ರು. ಯಾಕಪ್ಪ ಅಂತಂದ್ರ ನಾವಾದರೂ ಕೂಡ ನಮ್ಮ ಮುತ್ಯನ ಕಾಲು ಹಿಡ್ಕೊಂಡು ನಾವು ನೋಡ್ಕೋತೆ ಬಂದೀವಿ ತಮ್ಮ. ಗಂಡನ ಆಜ್ಞೆದೊಳಗೆ ಮಾತ್ರ ಹೆಣ್ಮಕ್ಳು ದುಡಿದು ದುಡಿದು ಸತ್ತು ಹೋಗ್ಯಾವ.
ಹೌದ್ ಹೌದು.
ಆದ್ರೆ ಹೆಂಡತಿ ಆಜ್ಞೆದೊಳಗೆ ಇದ್ದು ಗಂಡದೇರು ಯಾರು ಮಾತ್ರ ದುಡಿದು ಹೋಗಿಲ್ಲ. ಇದು ಮಾತ್ರ ಸತ್ಯದ ತಿಳ್ಕೊಂಡು ಅವ್ರು ನಮ್ಮ ರುಂಬಲ್ದವ್ರು ಮಾತ್ರ 21 ರೂಪಾಯಿ ತಿಳ್ಕೊಂಡ್ರ. ಅವ್ರ ಚರಣಕ್ಕೂ ಇಲ್ಲಿ ವಾಸ ಮಾಡಿರುವಂಥ ಆ ಮಲ್ಲಯ್ಯ ಮುತ್ಯನ ಚರಣಕ್ಕಾದ್ರೂ ಕೂಡ ನಾನು ಪೂರ್ಣ ಆಭಾರಿದ್ದೀನಿ, ಮನ್ನಿಸ್ತಕ್ಕದು. ಸದಾ ಕಾಲದಲ್ಲಿ ನಂಗಿ, ಸದಾ ಕಾಲದಲ್ಲಿ ತಂಗಿ ಅವನ ನಾಮ ನೀನು ಭಜೇಸೋ, ಅವದು ನೀನು ಭಜೇಸೋ. ಆವಾಗ ಆಗ್ತಾದ ನಿನಗ ಸೊಗಸು, ಆಗ್ತಾದ ನಿನಗ ಸೊಗಸೋ. ಧ್ಯಾನ ಮಾಡಿದಾಗ ತಂಗಿ ಅವ ನಿನಗ ಮಾಡ್ತಾನ ಕೇಳು ಪಾಸು, ಹವದು ನಿನಗ ಪಾಸು. ಮುಂದ ಎಲ್ಲಾನು ಕಾಣತಾದ ಸೊಗಸು, ಹವದು ನಿನಗ ಸೊಗಸು. ಮೂರು ಲೋಕದ ಒಡೆಯ ನಮ್ಮ ಭಗವಂತ ಸೂತ್ರಧಾರಿ ತಂಗಿ ಅವನೇ ಆಧಾರ ಕೇಳು ಜಗಕ್ಕೆಲ್ಲ. ನಮ್ಮ ಭಗವಂತನೇ ಆಧಾರ ಕೇಳು ಜಗಕ್ಕೆಲ್ಲ. ಆದಿಯನಾದಿ ಬುನಾದಿಯಲ್ಲಿ ತಂಗಿ ನಿಮ್ಮ ಹೆಣ್ಣ ಮಾತ್ರ ಏನು ಇಲ್ಲ. ಏನ್ ಹೇಳ್ಯಾಳ ಈಗ? ಕೊರವನ ಮಾಡಿಕೊಂಡೇನ.
ಹೌದು.
ಅದಕ್ಕೆ ನಾವೇನು ಹೇಳ್ಬೇಕಾಗ್ಯದ?
ನೀವೇ ಹೇಳ್ಬೇಕಾದ್ರೆ ಉತ್ತರ.
ಏ ಮೋಕ್ಷ ಕನ್ನಡದೇನು, ಮೋಕ್ಷ ಕನ್ನಡದೇನೋ, ಮಡದಿ ಇಲ್ಲದೆ ಮಗನೊಂದು ಹಡದೇನೋ. ಮೋಕ್ಷ ಕನ್ನಡದೇನೋ, ಮಡದಿ ಇಲ್ಲದೆ ಮಗನೊಂದು ಹಡದೇನೋ.
ಹಡದೇನು
ಏ ನಮ್ಮಪ್ಪಗನ ಒಬ್ಬನೇ ಕಂದನು, ಮುಪ್ಪಿನ ಕಾಲಕ್ಕ ಹುಟ್ಟಿ ಬಂದನು. ಏ ನಮ್ಮಪ್ಪಗನ ಒಬ್ಬನೇ ಕಂದನು, ಮುಪ್ಪಿನ ಕಾಲಕ್ಕ ಹುಟ್ಟಿ ಬಂದೆನು. ಅಪ್ಪನಪ್ಪಗ ನೆಪ್ಪಿಲ ಕೊಂಡಾಡಿ, ಅಪ್ಪನಪ್ಪಗ ನೆಪ್ಪಿಲ ಕೊಂಡಾಡಿ, ಭೂಪ ಬಸಪ್ಪನ ಕಂಡಪ್ಪಿದೆನೋ ಮಡದಿ.
ಮಡದಿ ಇಲ್ಲದೆ ಮಗನನ್ನು ಹಡದೇನೋ, ಜಗಲ ಜಗಲ. ಮಡದಿ ಇಲ್ಲದೆ ಮಗನನ್ನು ಹಡದೇನೋ, ಜಗಲ. ಮಡದಿ ಇಲ್ಲದೆ ಮಗನನ್ನು ಹಡದೇನೋ.
ಮಾಡಿಕೊಂಡ ಮಡದಿಗೆ ಮೊದಲೇ ಬಿಟ್ಟೇನೋ, ಹುಡುಕಿ ಅಕ್ಕಿಗೆ ಪಾರಿ ಕತಿ ಕೊಟ್ಟೇನೋ. ಏ ಮಾಡಿಕೊಂಡ ಮಡದಿಗೆ ಮೊದಲೇ ಬಿಟ್ಟೇನು, ಹುಡುಕಿ ಅಕ್ಕಿಗೆ ಪಾರಿ ಕತಿ ಕೊಟ್ಟೇನೋ. ನಡುವಿನಕ್ಕಿಗೆ ಮಣ್ಣಾಗಿಟ್ಟು, ಮತ್ತೆ ನಡುವಿನಕ್ಕಿಗೆ ಮಣ್ಣಾಗಿಟ್ಟು, ಓಡಿ ಬಂದಕ್ಕಿಗೆ ಹಗಲೇ ಸುಟ್ಟೇನೋ ಮಡದಿ.
ಏ ಮಡದಿ ಇಲ್ಲದೆ ಮಗನನ್ನು ಹಡದೇನೋ, ಜಗಲ ಜಗಲ. ಏ ಮಡದಿ ಇಲ್ಲದೆ ಮಗನನ್ನು ಹಡದೇನೋ, ಜಗಲ. ಮಡದಿ ಇಲ್ಲದೆ ಮಗನನ್ನು ಹಡದೇನೋ.
ಅದಕ್ಕೆ ಕೊರವೆ ಅಂದ್ರೆ ಎಂತಲ್ಲಿ ಇರ್ತಾನ ಅಂತ ಕೇಳಾಳಕ್ಕೆ ನನಗೆ ಹೆಣ್ಮಗಳು. ಯಾಕಂದ್ರೆ ಇಟ್ಟತನ ಹೊರಗೆ ಹೋಗಿದ್ರು.
ಹೌದು.
ಯಾಕಂದ್ರೆ ನಮ್ಮ ಚೌಡೇಶ್ವರಿ ಜಾತ್ರಾ ಮಂಡಳಿಯವ್ರು ಮಾತ್ರ ಕರ್ಕೊಂಡು ಹೋಗಿದ್ರು.
ಮಂಚಿ ಕಮಿಟಿ ಅವ್ರ ಕಡೆ ಹೋಗಿ.
ಈಗ ಒಳಗೆ ಬಂದು ಕೂತಾಳ.
ಹೌದಲ್ರಿ.
ಈಗ ಬಂದು ಕೂತಾಳಪ್ಪ ಅಂತಂದಾಗ ಆಕಿ ಬಂದಾಗ ಹೇಳ್ಬೇಕಲ್ರಿ ಅದು ವಿಷಯ.
ಹೌದು.
ಕೊರವೆ ಅಂದ್ರೆ ಯಾರದಾರ ಈ ಶರೀರದೊಳಗ ಅಂತ ಆಕಿ ಕೇಳಿದಳು.
ಹೌದು, ಹೇಳಿ, ಯಾರು ಅದಾರ?
ನೋಡು ತಂಗಿ, ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ ತೂರ್ಯ ತೂರ್ಯಾತೀತ ವಿರಾಟ ಹಿರಣ್ಯ ಗರ್ಭ ತಿಳ್ಕೊಂಡು ನವವಿಧ ದೇಹಗಳದಾವ.
ಹೌದು.
ಇವು ನವವಿಧ ದೇಹಗಳು ಏನದಾವಲ್ಲ, ಆತ್ಮನ ಆಶ್ರಯದಿಂದ ಮಾತ್ರ ನಡೀತಾವ.
ಹೌದು. ಖರೆ ಅದ.
ಆಧಾರದೊಳಗೆ ಮಾತ್ರ ಭದ್ರ ಆಗಿದಾಗ ಹಂಗೆ ಏರ್ಕೋತ ಏರ್ಕೋತ ಹೋಗ್ಬೇಕು.
ಹೌದು.
ಒಂಬತ್ತ ಏಳನೇ ಸ್ಥಳ ದಾಟಿ ಆಚೆ ಕಡೆಗೆ ಹೋದ ಬಳಿಕ ಅಲ್ಲಿ ಮಾಯಿ ಜಾಲ ಇಲ್ಲ. ಅಲ್ಲಿರ್ತಾನವ ಕುಂಟಗೌಡ. ಯಾರು? ಕೊರವೆ ಅನ್ನುವಂಥವ.
ಹೌದು.
ಕೈ ಇಲ್ಲ, ಕಾಲಿಲ್ಲ, ಮೂಗಿಲ್ಲ, ಬಾಯಿಲ್ಲ, ಏನೇನು ಇಲ್ಲಾರ್ದಂಥ ವಸ್ತು ಅದಾನ.
ಅದಾನಲ್ಲಿ.
ಅಲ್ಲಿ ಅದ ನೋಡು ತಂಗಿ, ಅವ ಯಾವ ಕೊರವೆ. ಆ ಕೊರವೆ ಮಾಡ್ಕೊಂಡಾಗೆ ಮಾತ್ರ ನಿನ್ನ ಸುಖ ಆಗೋದು. ಅದಕ್ಕೆ ಹೇಳಕ್ಕೆ ಏನತ್ತ?
ಹಾ.
ಕೊರವೆನ ಮಾಡಿಕೊಂಡೇನ. ಅದಕ್ಕೆ ಇಲ್ಲಿ ಆದ್ರೂ ಕೂಡ ನಮ್ಮ ಕವಿಗಳು ಏನು ಹೇಳ್ಯಾರ?
ಏನಂತ್ರಿ?
ಮಡದಿ ಇಲ್ಲದೆ ಮಗನೊಂದು ಹಡದೇನ, ಮೋಕ್ಷಕ್ಕ ನಡೆದೇನ. ಮಾಡಿಕೊಂಡಕ್ಕಿಗೆ ಮೊದಲೇ ಬಿಟ್ಟಿನಿ, ಹುಡುಕಿ ಅಕ್ಕಿಗೆ ಭಾರಿ ಕತ್ತಿ ಕೊಟ್ಟಿನಿ, ನಡುವಿನ ಅಕ್ಕಿ ಕೆತ್ತಿಕಿ ಮತ್ತೆ ನಡಬರ್ಕೆ ಗಂಟು ಬಿದ್ದಾಳಲಿಕ್ಕಿ.
ಬಿಟ್ಟೇನೆ. ಕೊಟ್ಟೇನೆ. ಹೌದು, ನಡುವಿನ. ಹೌದು, ಖರೆ ಅದ ಮಾತ.
ನಡುವಿನ ಅಕ್ಕಿಗೆ ಮಣ್ಣಾಗಿಟ್ಟು ಮತ್ತೆ ಓಡಿ ಬಂದಕ್ಕಿಗೆ ಹಗಲೇ ಸುಟ್ಟಿನ ಅಂತ ಹೇಳ್ಯಾನ ನಾವು.
ಸುಟ್ಟೀನಿ ಅಂತ ಹೇಳ್ತಾರೆ.
ಮತ್ತೇನು ಹೇಳ್ತಾನ ಮುಂದ?
ಏನ್ ಹೇಳ್ತಾರ್ರಿ?
ಮಹಾಮಂತ್ರ ಎಂಬುದೊಂದು ಮಗನ ಹಡದೇನೋ, ಮೂರ್ಲೋಕ ಪ್ಯಾವುಟಿಗೆ ಮಾಡಿ ನಡೆದೇನೋ.
ಮಹಾಮಂತ್ರ ಎಂಬುದೊಂದು ಮಗನ ಹಡದೇನೋ, ಮೂರ್ಲೋಕ ಪ್ಯಾವುಟಿಗಿ ಮಾಡಿ ನಡೆದೇನೋ. 72,000ದ ಕಳೆ ತುಂಬಿ, 72,000ದ ಕಳೆ ತುಂಬಿ, ಮುಪ್ಪಿಲ್ಲ ಕಡಗೋಲ ಕೈಯ ಹಿಡದೇನು.
ಏ ಮಡದಿ ಇಲ್ಲದ ಮಗನದ ಹಡದೇನ, ಮಡದಿ ಇಲ್ಲದ ಮಗನದ ಹಡದೇನ, ಮಡದಿ ಇಲ್ಲದ ಮಗನದ ಹಡದೇನ.
ಮಾಡದೆ. ಏನ್ ಹೇಳ್ತಾನಪ್ಪ ಕವಿ ಇಲ್ಲಿ?
ಹೌದು.
ಮಹಾಮಂತ್ರ ಎಂಬುದು ಒಂದು ಮಗನ ಹಡದೇನು, ಮೂರು ಲೋಕ ಪ್ಯಾಂಟಿಗೆ ಮಾಡಿ ನಡೆದೇನು, 72,000ದ ಕಳೆ ತುಂಬಿ ಮುಪ್ಪಿಲ್ದ ಕಡಗೋಲು ಕೈಯಾಗಿ ಹಿಡ್ದೀನಿ ಅಂತ ಹೇಳ್ತಾನ ನಾವು.
ಹೌದು. ಹೌದು.
ಮಹಾಮಂತ್ರ ಅನ್ನುವಂಥದ್ದು ಮಾತ್ರ ಮಗ ಆ ಗುರುವಿನ ಬಳಿ ಸಿಗ್ತದ ತಂಗಿ ಮಹಾಮಂತ್ರ ಅನ್ನುವಂಥದ್ದು.
ಅಂತವ್ರೇವ. ಅಲ್ಲಿ ಗುರುವಿನ ಮಾಡ್ಕೊಂಡವ್ರಿಗೆ ತಿಳಿತಾವ್ರಿ.
ಶಿಷ್ಯ ಅನ್ನುವಂಥವನೇ ಮಾತ್ರ ಹೆಂಡತಿ, ಗುರು ಅನ್ನುವಂಥವನೇ ಮಾತ್ರ ಗಂಡ ಅದಾನ.
ಹೌದು. ಹೌದು.
ಆ ಶಿಷ್ಯಾಗ ಮಾತ್ರ ಅವ ಕಿವಿ ಒಳಗೆ ಹೇಳ್ತಾನದು ಮಹಾಮಂತ್ರ ಅನ್ನುವಂಥದ್ದು.
ಹೌದು ಹೌದು.
ಆ ಮಹಾಮಂತ್ರ ಅನ್ನೋದೊಂದು ಮಗನ ಹಡದೀನಿ.
ಹೌದು.
ಮೂರು ಲೋಕ ಎಲ್ಲ ಮಾತ್ರ ಪ್ಯಾಂಟಣಿಗೆ ಮಾಡಿ ನಡಿಲಿಕ್ಕೆ ಬರ್ತದ.
ಹೌದು.
ಯಾಕ ಆ ಮಹಾಮಂತ್ರ ಅನ್ನುವಂಥದ್ದು ನಾವು 21,600 ಸಲ ನಾವು ದಿನ ಜಪ ಮಾಡಿದೆವಪ್ಪ ಅಂತಂದ್ರ ಅಲ್ಲಿ ಮುಂದೆ ಜ್ಞಾನ ಅನ್ನುವಂಥವು ಮಾತ್ರ ಮಗ ಹುಡ್ತಾನ.
ಹೌದು, ಜಪ ಮಾಡಿ. ಸ್ವಾರ್ಥಕ್ಕೆ ಆಗ್ತದೆ ಬಂದಿದ್ದಕ್ಕೆ. ಹೊಡ್ತದ.
ಎಲ್ಲಿ ಬೇಕಾದಲ್ಲಿ ಮಾತ್ರ ಅನುಭವ ಅನ್ನೋದು ಮಾತ್ರ ತುಂಬ್ಕೋತದ.
ಹೌದು.
ಅವಾಗ ಮಾತ್ರ ತಂಗಿ ಮೂರು ಲೋಕ ಎಲ್ಲ ನೀ ಹೇಳ್ದಂಗೆ ಕೇಳ್ತಾವ ಅಂತ ಹೇಳ್ತಾನ ನಾವು.
ಹೌದು.
ಅದಕ್ಕೆ ಮತ್ತೇನು ಹೇಳ್ಯಾನ?
ಏನ್ ಹೇಳ್ತಾರ್ರಿ?
ಅಂದೆ ವಾಡಿಯಲ್ಲಿ ವಾಸ ಮಾಡಿದೆನೋ, ಬ್ರಹ್ಮಾನಂದ ಪದ ಸದಾ ಪಾಡಿದೆನೋ. ಅಂದೆ ವಾಡಿಯಲ್ಲಿ ವಾಸ ಮಾಡಿದೆನೋ, ಬ್ರಹ್ಮಾನಂದ ಪದ ಸದಾ ಪಾಡಿದೆನೋ. ಏ ಸದಾನಂದ ಗೈವೀಶನ ಒಡಗೂಡಿ, ಸದಾನಂದ ಗೈವೀಶನ ಒಡಗೂಡಿ, ಒಂದನೇ ದಳ ದಾಟಿ ಕಡಿಯಾದೆ.
ಏ ಮಡದಿ ಇಲ್ಲದ ಮಗನದ ಹಡದೇನ, ಜಗನಾಡ ಜಗನಾಡ. ಮಡದಿ ಇಲ್ಲದ ಮಗನದ ಹಡದೇನ, ಜಗನಾಡ. ಮಡದಿ ಇಲ್ಲದ ಮಗನದ ಹಡದೇನ. ಮಡದಿ ಇಲ್ಲದ ಮಗನದ ಹಡದೇನ, ಜಗನಾಡ. ಮಡದಿ ಇಲ್ಲದ ಮಗನದ ಹಡದೇನ, ಜಗನಾಡ. ಮಡದಿ ಇಲ್ಲದ ಮಗನದ ಹಡದೇನ.